ಆರ್ ಸಿ ಬಿ ಸಂಭ್ರಮಾಚರಣೆ ವೇಳೆ ದುರಂತ ಪ್ರಕರಣ. ಸರ್ಕಾರದ ಹಾಗೂ ಆರ್ಸಿಬಿ ವಿರುದ್ಧ ಖಾಸಗಿ ದೂರು ದಾಖಲಿಸಲು ತಯಾರಿ. ಅತಿ ಹಿಂದುಳಿದ ಮಠಾಧೀಶರ ಒಕ್ಕೂಟದಿಂದ ನಿರ್ಧಾರ. ಛಲವಾದಿ ಮಠದ ಬಸವನಾಗೆ ಶ್ರೀಗಳು, ಕುಂಬಾರ ಮಠದ ಬಸವಮೂರ್ತಿ ಶ್ರೀ ಹಾಗೂ ಈಡಿಗ ಸಮುದಾಯದ ಪ್ರಣವಾನಂದ ಸ್ವಾಮೀಜಿಯಿಂದ ಸುದ್ದಿಗೋಷ್ಠಿ. ಸುದ್ದಿಗೋಷ್ಠಿಯಲ್ಲಿ ಪ್ರಮಾನಂದ ಸ್ವಾಮೀಜಿ ಹೇಳಿಕೆ: ಆರ್ ಸಿ ಬಿ ಸಂಭ್ರಮಾಚರಣೆಯ ವೇಳೆ ಮೃತಪಟ್ಟಿದ್ದು ದುರದೃಷ್ಟಕರ. ಆರ್ಸಿಬಿ ಒಂದು ಖಾಸಗಿ ಸಂಸ್ಥೆಯಾಗಿದೆ. ಅದರಿಂದ ರಾಜ್ಯ ಸರ್ಕಾರಕ್ಕೆ ಯಾವುದೇ ಲಾಭವಿಲ್ಲ. ಈ ಭ್ರಷ್ಟ ರಾಜಕಾರಣಿಗಳು ಈ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರಾ ಎಂಬ ಶಂಕೆ ಕೂಡ ಇದೆ. ಇಲ್ಲಾಂದ್ರೆ ಈ ರಿಸ್ಕ್ ತೆಗೆದುಕೊಳ್ತಿರ್ಲಿಲ್ಲ. ಡಿಸಿಎಂ ಹೋಗಿ ಎಚ್ಎಎಲ್ ವಿಮಾನ ನಿಲ್ದಾಣದಲ್ಲಿ ರಿಸೀವ್ ಮಾಡ್ತಾರೆ. ವಿಧಾನಸೌಧ ಜೀವ ಕೊಡೋ ಜಾಗ, ಅಲ್ಲಿ ಜೀವ ತೆಗೆದಿದ್ದಾರೆ. ಶಿಷ್ಟಾಚಾರ ಉಲ್ಲಂಘನೆ ಮಾಡಿ ನಿಮಗೆ ಫೋಟೋಗ್ರಫಿ, ಮಕ್ಕಳಿಗೆ ಆಟೋಗ್ರಫಿಗಾಗಿ ಜನರ ಜೀವ ಬಲಿ ತೆಗೆದುಕೊಂಡಿದ್ದಾರೆ. ನಿಮ್ಮ ರಾಜಕೀಯ ಲಾಭಕ್ಕಾಗಿ ಜನರ ಬಲಿ ಮಾಡಿದ್ದೀರಾ ಎಂದು ವಾಗ್ದಾಳಿ ನಡೆಸಿದರು. ಕರ್ನಾಟಕದ ಆನೆ ಕೇರಳದಲ್ಲಿ ಹೋಗಿ ಕೇರಳದ ವ್ಯಕ್ತಿ ಸತ್ತಾಗ ಸಿದ್ದರಾಮಯ್ಯ ಇಪ್ಪತ್ತು ಲಕ್ಷ ಪರಿಹಾರ ಕೊಟ್ಟರು. ಆರ್ಸಿಬಿ ದುರಂತದಲ್ಲಿ ಸತ್ತವರಿಗೆ ಕೇವಲ ಹತ್ತು ಲಕ್ಷ ಕೊಟ್ಟಿದ್ದೀರಿ. ಸಿಟಿ ಪೊಲೀಸ್ ಕಮಿಷನರ್ ದಕ್ಷ ಅಧಿಕಾರಿ, ಹಿಂದುಳಿದ ವರ್ಗದ ಪೊಲೀಸ್ ಅಧಿಕಾರಿಯನ್ನ ಅಮಾನತು ಮಾಡಿದ್ದೀರಿ. ಅಸಮರ್ಥ ಗೃಹ ಸಚಿವರನ್ನ ಸಂಪುಟದಿಂದ ಕೈ ಬಿಡಬೇಕು. ಅವರಿಂದ ಗೃಹ ಇಲಾಖೆ ನಿರ್ವಹಿಸಲು ಸಾಧ್ಯವಾಗುತ್ತಿಲ್ಲ. ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಆರ್ಸಿಬಿ ಹಾಗೂ ಸಿಎಂ, ಡಿಸಿಎಂ, ಗೃಹ ಸಚಿವರು ಮತ್ತು ಡಿಜಿ ವಿರುದ್ಧ ನಾಳೆ ದೂರು ಅಲ್ಲದೆ ಆರ್ಸಿಬಿ ವಿರುದ್ಧ ಇಡಿಗೂ ದೂರು ನೀಡ್ತೇವೆ. ಯಾವ ರಾಜಕಾರಣಿಯ ಹೂಡಿಕೆ ಮಾಡಿದ್ದಾರೆ ಅನ್ನುವುದು ಬಯಲಿಗೆ ಬರಲಿದೆ ಎಂದು ಗುಡುಗಿದ್ರು.
ಕುಂಬಾರಗುಂಪೆಯ ಮಹಾಸಂಸ್ಥಾನ.
ಅವ್ರ ದೊಡ್ಡ ಸ್ಕ್ಯಾಮ್ ಇದೆ ಅದರಲ್ಲಿ. ಅದರ ಹಿಂದೆ ದೊಡ್ಡ ದೊಡ್ಡ ಸ್ಕ್ಯಾಮ್ ಇದೆ. ಆಂಟಿ ನ್ಯಾಷನಲ್ ಕೆಲಸಗಳಿಗೂ ಕೂಡ ದುಡ್ಡು ಹೋಗ್ತಾ ಇದೆ ಅಂತಕ್ಕಂಥದ್ದು ಕೂಡ ಇವತ್ತು ವರದಿಯಲ್ಲಿ ಬರ್ತಾ ಇದೆ. ಅದರ ಹಿಂದೆ ದೊಡ್ಡ ಬಾಹ್ಯ ಶಕ್ತಿಗಳಿದ್ದಾವೆ. ಕರ್ನಾಟಕಕ್ಕೆ ಇದೇ ರೀತಿಯಲ್ಲಿ ಒಂದು ಶಕ್ತಿ ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಇದೆ. ಆದ್ರಿಂದ ಯಾವ ರೀತಿಯಲ್ಲಿ ಆದರೂ ಕೂಡ ಕಾನೂನಿನ ಕಾನೂನಿನ ಎಲ್ಲಿವರೆಗೆ ಎಕ್ಸ್ಟ್ರೀಮ್ ಹೋಗಬೇಕು ಅಲ್ಲಿವರೆಗೆ.
ಯಾರಿಗೂ ಇರಬಾರ್ದು. ಕ್ರಿಕೆಟ್ ನೋಡುಗರಿಗೂ ನಾವು ಕೇಳ್ಕೊಳ್ತಾ ಇದೀವಿ, ಹುಚ್ಚಿರ್ಬೇಕು, ಆದರೆ ಇಷ್ಟಕ್ಕೊಂದು ಹುಚ್ಚು ನಿಮ್ಮಲ್ಲಿ ಇರಬಾರ್ದು. ಅಭಿಮಾನ ಇರಬೇಕು ನಮ್ಮ ಇದು ಅಂತೇಳಿ. ಆದರೆ ಬೆಂಗಳೂರಲ್ಲಿ ಆರ್ ಸಿ ಬಿ ಅಂತ ಏನು ಟೀಮ್ ಇದೆ, ಅದು ಒಂದು ಬಿಸಿನೆಸ್ ಕೇಂದ್ರ ಆಗೋಗ್ಬಿಟ್ಟಿದೆ. ಯಾಕಂದರೆ ಹದಿನೆಂಟು ವರ್ಷ ಬೇಕಾಗಿರಲ್ಲ ಇದನ್ನ ಗೆಲ್ಲೋದು, ಕಪ್ಪು ಗೆಲ್ಲೋದಕ್ಕೆ ಹದಿನೆಂಟು ವರ್ಷ ಏನು ಬೇಕಾಗಿರಲ್ಲ. ಪ್ರಪ್ರಥಮವಾಗಿ ಮೊದಲೇ ಮೊದಲನೇ ಸಲನೇ ಕಪ್ಪು ಗೆಲ್ಲುವಂಥ ಅವಕಾಶ ಇತ್ತು. ಆದರೆ ಅವತ್ತಿನ ದಿನ ಒಂದು ಸಣ್ಣ ದುರಂತ ನಡೆದು ಅವತ್ತೇ ಸೋತೋದ್ರು. ಹಾಗಾಗಿ ಅವತ್ತಿಂದ ಇಲ್ಲಿವರೆಗೂ ಹದಿನೇಳು ವರ್ಷ ಬೇಕಾಗಿತ್ತಾ? ಹದಿನೆಂಟನೇ ವರ್ಷಕ್ಕೆ ನೀವು ಕಪ್ ಗೆಲ್ಲಬೇಕಾಗಿತ್ತಾ? ಇಲ್ಲಿವರೆಗೂ ಏನು ಮಾಡ್ತಿದ್ರಿ? ಅದೇ ಥರ ಆಟ ಆಡಿದ್ರಿ, ಎಲ್ಲ ಮಾಡಿದ್ರಿ. ಆದ್ರೆ ಹತ್ರ ಬಂದು ನೀವು.